ಓಂ ಶ್ರೀ ಲಲಿತಾದೇವ್ಯೈ ನಮಃ. ಶ್ರೀ lalita ಸಹಸ್ರನಾಮ ಅರ್ಥ ಚಿಂತನೆ ಭಾಗ 127, ಶ್ಲೋಕ 159. ಜನ್ಮ ಮೃತ್ಯು ಜರಾ ತಪ್ತ ಜನ ವಿಶ್ರಾಂತಿದಾಯಿನಿ ಸರ್ವೋಪನಿಷದುದ್ಘುಷ್ಟ ಶಾಂತ್ಯತೀತ ಕಲಾತ್ಮಿಕಾ. ಈ ಶ್ಲೋಕದ ಮೊದಲನೆಯ ನಾಮ ಜನ್ಮ ಮೃತ್ಯು ಜರಾತಪ್ತ ಜನ ವಿಶ್ರಾಂತಿದಾಯಿನಿ. ಯಾರಿಗೆ ವಿಶ್ರಾಂತಿ ಬೇಕಾಗಿದೆಯೋ ಅವರಿಗೆ ವಿಶ್ರಾಂತಿ ದಾಯಿನಿ, ವಿಶ್ರಾಂತಿಯನ್ನು ಜಗನ್ಮಾತೆ ಕೊಡ್ತಾಳೆ. ದಾಯಿನಿ ಅಂತಂದರೆ ಕೊಡುವವಳು. ಎಂತಹ ವಿಶ್ರಾಂತಿಯನ್ನು ಕೊಡ್ತಾಳೆ ಅಂತಂದರೆ ಸ್ವಾತ್ಮ ಸುಖ ವಿಶ್ರಾಂತಿಯನ್ನು ನೀಡ್ತಾಳೆ. ಮನುಷ್ಯರಿಗೆ ನಿಜವಾಗಿಯೂ ಸುಖ ಸಿಗೋದು ಎಲ್ಲಿ, ಯಾವಾಗ ಅಂತ ಹೇಳಿದ್ರೆ ಆತ್ಮಾನಂದವನ್ನು ಅನುಭವಿಸಿದಾಗ ಮಾತ್ರ, ತನ್ನ ಸ್ವರೂಪವನ್ನು ತಾನು ತಿಳಿದಾಗ ಮಾತ್ರವೇ ನಿಜವಾದ ಸುಖ ಸಿಗುತ್ತೆ ವಿನಃ ವಸ್ತುಗಳಿಂದಾಗಲಿ ಇನ್ಯಾವುದರಿಂದಲೂ ಸುಖ ಅನ್ನುವಂಥದ್ದಿಲ್ಲ. ಬೇರೆಲ್ಲ ಸುಖಗಳು ಕ್ಷಣ ಮಾತ್ರದ ಸುಖಗಳಷ್ಟೇ, ಸುಖದ ಹಾಗೆ ಭಾಸವಾಗುತ್ತವೆ, ನಿಜವಾದ ಸುಖ ಅಲ್ಲ. ನಿಜವಾದ ಸುಖ ಅನ್ನುವಂಥದ್ದು ಆತ್ಮಜ್ಞಾನವಾದರೆ ಮಾತ್ರ ಸಿಗುತ್ತೆ. ಅಂತಹ ಆತ್ಮಜ್ಞಾನ ಸುಖವನ್ನು ಜಗನ್ಮಾತೆ ನೀಡ್ತಾಳೆ. ಯಾರಿಗೆ ನೀಡ್ತಾಳೆ ಅನ್ನುವಂಥ ಪ್ರಶ್ನೆ ಬಂದಾಗ ಜನ್ಮ ಮೃತ್ಯು ಜರಾ ತಪ್ತ, ಯಾರು ತಪ್ತರಾಗಿದ್ದಾರೋ, ಯಾರು ದುಃಖಿತರಾಗಿದ್ದಾರೋ ಅಂಥವರಿಗೆ ಮೋಕ್ಷವನ್ನು ನೀಡ್ತಾಳೆ. ಯಾರು ದುಃಖಿತರು ಅಂತ ಹೇಳಿದ್ರೆ ಯಾರಿಗಿದೆಲ್ಲ ಸಾಕು ಅಂತ ಅನಿಸ್ಬಿಟ್ಟಿದೆಯೋ ಅವರು. ಯಾವುದು? ಜನ್ಮ, ಮೃತ್ಯು ಮತ್ತು ಜರ. ಭಜಗೋವಿಂದಂ ಅನ್ನುವಂತಹ ಸ್ತೋತ್ರದಲ್ಲಿ ಆಚಾರ್ಯರು ಬಹಳ ವಿಸ್ತಾರವಾಗಿ ಉಲ್ಲೇಖವನ್ನು ಮಾಡುತ್ತಾರೆ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೀ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೇ ಅಂತ. ನಮಗೆ ಇದರ ಅನುಭವ ಅನೇಕ ಬಾರಿ ಆಗಿದ್ರೂ ಕೂಡ ಅಜ್ಞಾನ ಅಥವಾ ಮರೆವು ಅದೆಲ್ಲವನ್ನ ದೂರ ಮಾಡಿಬಿಟ್ಟಿದೆ. ಹಾಗಾಗಿ ನಮಗೆ ಹುಟ್ಟು ಸಾವು ಅನ್ನುವಂಥದ್ದು ಭಯನೇ ಹುಟ್ಟಿಸ್ತಾ ಇಲ್ಲ. ಆಚಾರ್ಯರು ಹೇಳ್ತಾರೆ, ಗರ್ಭವಾಸ ಅನ್ನುವಂಥದ್ದು ಎಷ್ಟು ಭಯಂಕರವಾಗಿರುತ್ತೆ. 9 ತಿಂಗಳು 10 ದಿವಸ ಹೊರ ಪ್ರಪಂಚದ ಅನುಭವ ಇಲ್ಲದೆ ತಾಯಿ ಗರ್ಭದಲ್ಲಿ ಕುಕ್ಕುಟಾಸನದಲ್ಲಿ ಕುಳಿತುಕೊಂಡು, ಅಂದರೆ ಕೋಳಿ ಹಾಗೆ ಕುಳಿತುಕೊಂಡು ಅಲ್ಲಿ ಇರುವಂತಹ ಹುಳ ಕ್ರಿಮಿಗಳಿಂದ ಕಚ್ಚಿಸಿಕೊಂಡು ಅಷ್ಟೆಲ್ಲ ದುಃಖವನ್ನು ಪಡ್ತಾನೆ. ಹೊರಗಡೆ ಬಂದು ಬಾಲ್ಯ, ಕೌಮಾರ, ಯೌವನ, ವೃದ್ಧಾಪ್ಯ ಇವುಗಳಿಂದ ಎಷ್ಟು ದುಃಖ ಪಡ್ತಾನೆ, ರೋಗ ರುಜಿನಗಳಿಗೆ ಒಳಗಾಗ್ತಾನೆ. ಅನೇಕ ದುಃಖಗಳನ್ನು ಪಟ್ಟರೂ ಕೂಡ ಆತ್ಮಜ್ಞಾನದ ಕಡೆಗೆ ಮನಸ್ಸು ಮಾಡೋದಿಲ್ಲ ಅಂದರೆ ಏನು ಹೇಳೋದು ಅಂತ ಆಚಾರ್ಯರು ಪ್ರಶ್ನೆ ಮಾಡ್ತಾರೆ.
ಹಾಗೆ ಯಾರಿಗೆ ಈ ಜನ್ಮ ಸಾಕಪ್ಪ ಅಂತ ಅನಿಸಿದೆಯೋ, 84 ಜನ್ಮಗಳು, 84 ಲಕ್ಷ ಜನ್ಮ ರಾಶಿ ಅಂತ ನಾವು ನೋಡ್ತಾ ಬಂದಿದ್ದೀವಿ. ಆ 84 ಲಕ್ಷ ಜನ್ಮ ರಾಶಿಗಳು ಅಂಡಜ, ಪಿಂಡಜ, ಉದ್ಬಿಜ ಮತ್ತು ಶ್ವೇದಜ ಅಂತ ಕರೆಸ್ಕೊಳ್ತವೆ. ಮೊಟ್ಟೆಯಿಂದ ಹುಟ್ಟಿ ಬರುವಂಥದ್ದು 21 ಲಕ್ಷ ಜೀವರಾಶಿಗಳು. ಇದೆಲ್ಲ ಆಧಾರಕ್ಕೆ ಸಿಕ್ಕಂಥದ್ದು. ಇದಲ್ಲದೆ ಇನ್ನೂ ಅನೇಕ ಜೀವರಾಶಿಗಳಿದೆ ಅಂತ ಉಪನಿಷತ್ತು ಹೇಳುತ್ತೆ. ಆದರೆ ನಮಗೆ ಆಧಾರ ಸಿಕ್ಕಿರುವುದು 21 ಲಕ್ಷ ಮೊಟ್ಟೆಯ ರೂಪದಲ್ಲಿ ಜೀವ ಬರ್ತಾನೆ. ಅನಂತರದಲ್ಲಿ ಶ್ವೇದಜ, ಬೆವರು ಅಥವಾ ಸ್ವೆಟ್ಟು ಅಥವಾ ಈ ತೇವ ಅನ್ನುವಂಥದ್ದು ಎಲ್ಲಿರುತ್ತೋ ಅಲ್ಲಿ ಜೀವಗಳು ಹುಟ್ಟುತ್ತವೆ, ಅದು 21 ಲಕ್ಷ. ಉದ್ಭಿಜ, ಭೂಮಿಯನ್ನು ಭೇದಿಸಿಕೊಂಡು ವೃಕ್ಷ ರೂಪದಲ್ಲಿ ಬರುವಂಥದ್ದು 21 ಲಕ್ಷ. ಪಿಂಡಜ ಅಂದರೆ ತಾಯಿಯ ಗರ್ಭದಿಂದ ಮಾಂಸ ರೂಪದಲ್ಲಿ ಬರುವಂತಹ ದೇಹಗಳು 21 ಲಕ್ಷ. ಹೀಗೆ 84 ಲಕ್ಷ ಜೀವರಾಶಿಗಳಲ್ಲಿ ಸುತ್ತಿ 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 ಒಂದು ಬಾರಿ ಮನುಷ್ಯ ಆಗ್ತಾನೆ. ಆ ಮನುಷ್ಯ ಜನ್ಮ ಬಂದಾಗ ಆತ್ಮಸುಖದ ಜ್ಞಾನವನ್ನು ಪಡಿಲಿಲ್ಲ, ಆತ್ಮಜ್ಞಾನವನ್ನು ಪಡಿಲಿಲ್ಲ ಅಂತಂದರೆ ಏನು ಹೇಳೋದು ಅಂತ ಆಚಾರ್ಯರು ಮತ್ತೆ ಮತ್ತೆ ನಮಗೆ ಆತ್ಮಜ್ಞಾನದ ವಿಚಾರವನ್ನು ತಿಳಿಸುವುದಕ್ಕಾಗಿ ಅದರ ಭಯವನ್ನು ಕೂಡ ಉಂಟು ಮಾಡಿ ತಿಳಿಸ್ತಾರೆ. ಅದನ್ನೇ ಇಲ್ಲಿ ನಾವು ನೋಡ್ತಾ ಇದ್ದೀವಿ. ಯಾರು ಜಗನ್ಮಾತೆಯ ನಾಮಸ್ಮರಣೆಯನ್ನು ಮಾಡ್ತಿದ್ದಾರೋ ಅಂಥವರಿಗೆ ಸುಲಭವಾಗಿ ಜಗನ್ಮಾತೆ ಆತ್ಮಜ್ಞಾನದ ಸುಖವನ್ನು ನೀಡ್ತಾಳೆ. ಏನು ಮಾಡಬೇಕಾಗಿಲ್ಲ, ಆ ತಾಯಿಯ ನಾಮವನ್ನು ನಂಬಿ ಅವಳ ನಾಮವನ್ನು ಸ್ಮರಣೆ ಮಾಡ್ತಾ ಇದ್ರೆ ಸಾಕು, ಅವಳು ಆತ್ಮಜ್ಞಾನದ ಸುಖವನ್ನು ನೀಡ್ತಾಳೆ. ಜನ್ಮ ಮೃತ್ಯು ಜರಾ ತಪ್ತ, ಜನ್ಮಕ್ಕೆ ಹೆದರಿದಂಥವರು, ಮೃತ್ಯುವಿಗೆ ಹೆದರಿದವರು. ಜಗತ್ತಲ್ಲಿ ನಾವು ಸಾವಿಗೆ ಬಿಟ್ಟರೆ ಇನ್ಯಾವುದಕ್ಕೂ ಹೆದರೋದಿಲ್ಲ. ಸಾವು ಬರುತ್ತೆ ಅಂದರೆ ಸಾಕು, ಎಲ್ರಿಗೂ ಭಯ ಆಗತ್ತೆ. ಅಂತಹ ಸಾವಿನ ಭಯದಿಂದ ಕೂಡ ಜಗನ್ಮಾತೆ ನಮ್ಮನ್ನು ರಕ್ಷಿಸ್ತಾಳೆ. ಆದ್ದರಿಂದ ಜನ್ಮ ಮೃತ್ಯು ಜರ, ಜರ ಅಂತಂದರೆ ವೃದ್ಧಾಪ್ಯ. ವೃದ್ಧಾಪ್ಯ ಅತ್ಯಂತ ಘೋರ. ಕಣ್ಣುಗಳು ಕಾಣೋದಿಲ್ಲ, ಕಿವಿಗಳು ಕೇಳೋದಿಲ್ಲ, ಚರ್ಮ ಸ್ಪರ್ಶ ಸುಖ ಹೊರಟೋಗಿರುತ್ತೆ, ನಾಲಿಗೆಯ ರುಚಿ ಕಾಣ್ತಾ ಇರೋದಿಲ್ಲ, ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗಲ್ಲ, ಅಂತಹ ಪರಿಸ್ಥಿತಿ ಬಂದ್ಬಿಡುತ್ತೆ ಈ ಶರೀರಕ್ಕೆ. ಇದರಿಂದ ತಪ್ತರಾದವರು, ದುಃಖಿತರಾದವರು, ಇವರೆಲ್ಲರಿಗೂ ಕೂಡ ಆನಂದವನ್ನು ಜಗನ್ಮಾತೆ ನೀಡುತ್ತಾಳೆ. ಆದ್ದರಿಂದ ಜಗನ್ಮಾತೆಯ ನಾಮ ಜನ್ಮ ಮೃತ್ಯು ಜರಾ ತಪ್ತ ಜನ ವಿಶ್ರಾಂತಿ ದಾಯಿನಿ, ಅಂತಹ ಜನರಿಗೆ ವಿಶ್ರಾಂತಿಯನ್ನು ನೀಡುವವಳು. ಮುಂದಿನ ನಾಮ ಸರ್ವೋಪನಿಷದುದ್ಘುಷ್ಟ. ಎಲ್ಲ ಉಪನಿಷತ್ತುಗಳಲ್ಲಿ ಉದ್ಘೋಷಿಸಲ್ಪಟ್ಟಂಥವಳು ಜಗನ್ಮಾತೆ. ಉಪನಿಷತ್ತು ಅನ್ನುವಂಥದ್ದು ವೇದಾಂತ ಅಂತ ಕರೆಸ್ಕೊಳ್ಳುತ್ತೆ. ವೇದದಲ್ಲಿ 4 ಭಾಗಗಳಿದೆ: ಸಂಹಿತ, ಬ್ರಾಹ್ಮಣ, ಆರಣ್ಯಕ ಮತ್ತು ಉಪನಿಷತ್ತು ಅಂತ.
ಈ ಉಪನಿಷತ್ತುಗಳು ಏನು ಮಾಡುತ್ತೆ ಅಂತಂದರೆ ಆತ್ಮಜ್ಞಾನದ ವಿಚಾರವನ್ನು ತಿಳಿಸಿಕೊಡುತ್ತೆ. ನಿನ್ನ ಸ್ವರೂಪ ಆತ್ಮಸ್ವರೂಪ ಅನ್ನುವಂಥ ವಿಚಾರವೇ ಉಪನಿಷತ್ತುಗಳಲ್ಲಿ ತುಂಬಿರುವಂಥದ್ದು. ಕೆಲವು ಉಪನಿಷತ್ತುಗಳಲ್ಲಿ ರುದ್ರಾಕ್ಷಿ ಧಾರಣೆ, ವಿಭೂತಿ ಧಾರಣೆ ಮತ್ತು ಮಣಿಗಳ ಪರೀಕ್ಷೆ, ಕೆಲವು ವಿಚಾರಗಳಿದೆ, ಇಲ್ಲ ಅಂತಲ್ಲ. ಸಾಮಾನ್ಯವಾಗಿ ಉಪನಿಷತ್ತುಗಳ ಮೂಲ ಉದ್ದೇಶ ಏನು ಅಂತಂದರೆ ಆತ್ಮಜ್ಞಾನವನ್ನು ಬೋಧಿಸುವಂಥದ್ದು, ಜೀವ ಪರಮಾತ್ಮರ ಐಕ್ಯವನ್ನು ಬೋಧಿಸುವಂಥದ್ದು. ಈ ಎಲ್ಲ ಉಪನಿಷತ್ತುಗಳೂ ಕೂಡ ಯಾರ ವಿಚಾರವನ್ನು ಹೇಳ್ತಿದ್ದಾವೆ? ಆತ್ಮಜ್ಞಾನದ ವಿಚಾರ ಹೇಳ್ತಾ ಇದ್ದಾವೆ. ಆ ಆತ್ಮಜ್ಞಾನ ಯಾರು ಅಂತಂದರೆ ಜಗನ್ಮಾತೆ. ಹಾಗಾಗಿ ಎಲ್ಲ ಉಪನಿಷತ್ತುಗಳೂ ಕೂಡ ನಿನ್ನನ್ನೇ ಕುರಿತು ಚಿಂತನೆ ಮಾಡ್ತಾ ಇದ್ದಾವೆ. ಸರ್ವೋಪನಿಷದುದ್ಘುಷ್ಟ, ಎಲ್ಲ ಉಪನಿಷತ್ತುಗಳಲ್ಲಿ ಉದ್ಘೋಷಿಸಲ್ಪಟ್ಟಿರುವವಳು ನೀನು. ಕೊನೆಯ ನಾಮ ಶಾಂತ್ಯತೀತ ಕಲಾತ್ಮಿಕ. ಶಾಂತ್ಯತೀತ ಅನ್ನುವಂತಹ ಕಲೆಯಾಗಿರುವಂಥವಳು ಜಗನ್ಮಾತೆ. ಈ ಶಾಂತ್ಯತೀತ ಕಲೆ ಅಂದರೆ ಏನು ಅನ್ನುವಂಥದ್ದನ್ನು ಆಚಾರ್ಯರು ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯರು ಸೌಂದರ್ಯ ಲಹರಿಯ 24ನೇ ಶ್ಲೋಕದಲ್ಲಿ ಹೀಗೆ ಹೇಳ್ತಾರೆ. ಜಗತ್ಸೂತೆ ಧಾತಾ ಹರಿವತಿ ರುದ್ರಕ್ಷಪಯತೆ ತಿರಸ್ಕುರ್ವನ್ನೇ ತತ್ಸ್ವಮಪಿ ವಪುರೀಶಸ್ಥಿರಯತಿ ಸದಾ ಪೂರ್ವಃ ಸರ್ವಂ ತದಿದಮನುಗೃಹ್ಣಾತಿ ಚ ಶಿವಃ ತವಾಜ್ಞಾಮಾಲಂಬ್ಯ ಕ್ಷಣಚಲಿತಯೋರ್ಭ್ರೋರ್ಲತಿಕಯೋಃ. ಜಗತ್ಸೂತೆ ಧಾತಾ ಹರಿರವತಿ ರುದ್ರಕ್ಷಪಯತೆ. ಬ್ರಹ್ಮ, ವಿಷ್ಣು, ರುದ್ರ, ಈಶ್ವರ, ಸದಾಶಿವ ಈ 5 ಜನರು 5 ತತ್ವಗಳ ಪ್ರತೀಕ. 5 ತತ್ವಗಳು ಯಾವುದು ಅಂತಂದರೆ ಪೃಥ್ವಿ, ಅಪ್ಪು, ತೇಜಸ್ಸು, ವಾಯು, ಆಕಾಶ. ಈ 5 ತತ್ವಗಳ ಸ್ವರೂಪವೇ ನಾವು ಈ ದೇವತೆಗಳಲ್ಲಿ ಕಾಣ್ತಾ ಇದ್ದೀವಿ. ಬ್ರಹ್ಮ ಅಂತಂದರೆ ಭೂಮಿ. ಯಾಕೆ ಅಂತಂದರೆ ಭೂಮಿ ಅತ್ಯಂತ ದೊಡ್ಡ ಗ್ರಹ. ಬೃಹ ಅನ್ನುವಂತಹ ಧಾತುವಿನಿಂದ ಬ್ರಹ್ಮ ಅನ್ನುವಂಥ ಶಬ್ದ ಹುಟ್ಟಿದೆ. ಅಂದರೆ ಅತ್ಯಂತ ದೊಡ್ಡದು, ದೊಡ್ಡದಾದದ್ದು. ವಿಷ್ಣು ಅಂತಂದರೆ ನೀರು. ಯಾಕೆ? ವಿಷ್ಣು ಅನ್ನುವಂತಹ ಶಬ್ದದ ಅರ್ಥ ಎಲ್ಲ ಕಡೆಗೆ ವ್ಯಾಪ್ತವಾಗುವುದು ಅಂತ. ನೀರನ್ನು ಒಂದು ಕಡೆ ಚೆಲ್ಲಿದ್ರೆ ಸಾಕು, ಅದು ಎಲ್ಲ ಕಡೆಗೂ ಸ್ಪ್ರೆಡ್ ಆಗತ್ತೆ. ಹಾಗಾಗಿ ವಿಷ್ಣು ಅಂತ ಕರೆಸ್ಕೊಳ್ಳುತ್ತೆ. ಅನಂತರ ರುದ್ರ. ರುದ್ರ ಅನ್ನುವಂತಹ ಶಬ್ದದ ಅರ್ಥ ರೋದಯತಿ ಇತಿ ರುದ್ರ ಅಂತ. ಯಾರನ್ನ ಅಳಿಸುವಂತಹ ಶಕ್ತಿ ಇದೆಯೋ ಅದು ರುದ್ರ. ನಾವು ಯಾರಿಂದ ಅಳ್ತೀವಿ ಅಥವಾ ಯಾವುದರಿಂದ ಅಳ್ತೀವಿ ಅಂತಂದರೆ ಬೆಂಕಿಯನ್ನು ಮುಟ್ಟಿದಾಗ ಅತ್ತೆ ಅಳ್ತೀವಿ. ಬೆಂಕಿ ಎಲ್ಲರನ್ನೂ ಸುಟ್ಟು ಹಾಕತ್ತೆ. ಬೆಂಕಿ ಸುಡುತ್ತೆ ಅನ್ನೋದು ಗೊತ್ತಿಲ್ಲದೆ ಇರುವಂತಹ ಮಗುವನ್ನು ಕೂಡ ಅದು ಸುಟ್ಟೇ ಬಿಡುತ್ತೆ. ಹಾಗಾಗಿ ರೋದಯತಿ ಇತಿ ರುದ್ರ ಅಂತಂದರೆ ಬೆಂಕಿ ಅಂತ ಅರ್ಥ. ಬೆಂಕಿ ಅಂತಂದರೆ ತೇಜಸ್ಸು. ಪೃಥ್ವಿ, ಅಪ್, ತೇಜ್ ಅನ್ನುವಂಥ ಮೂರು ತತ್ವಗಳನ್ನು ನೋಡಿದ್ವಿ. ಪೃಥ್ವಿ, ಅಪ್, ತೇಜ್, ವಾಯು, ಆಕಾಶ, ಇನ್ನು ಎರಡು ಉಳಿತು. ಈ ವಾಯು ತತ್ವ ಯಾವುದು ಅಂತಂದರೆ ಮಹೇಶ್ವರ. ಈಶ್ವರ ಅಂತಂದರೆ ಒಡೆಯ, ಮಹೇಶ್ವರ ಮಹಾ ಈಶ್ವರ, ಎಲ್ಲರಿಗೂ ಒಡೆಯ. ಎಲ್ಲರಿಗೂ ಒಡೆಯ ಯಾರು ಅಂತಂದರೆ ನಮ್ಮ ಪ್ರಾಣವಾಯು. ಪ್ರಾಣವಾಯು ದೇಹವನ್ನು ಬಿಟ್ಟು ಹೋದರೆ ಯಾವ ಇಂದ್ರಿಯಗಳು ಕೆಲಸ ಮಾಡೋದಿಲ್ಲ. ಹಾಗಾಗಿ ಆ ವಾಯು ತತ್ವದ ಪ್ರತೀಕವಾಗಿ ಮಹೇಶ್ವರನನ್ನು ನಾವು ನೋಡ್ತಾ ಇದ್ದೀವಿ. ಕೊನೆಯದಾಗಿ ಬರುವಂಥದ್ದು ಸದಾಶಿವ. ಸದಾಶಿವ ಅಂತಂದರೆ ಆಕಾಶ ತತ್ವ. ಯಾಕೆ ಸದಾಶಿವ ಅನ್ನುವಂಥದ್ದನ್ನು ಆಕಾಶ ತತ್ವಕ್ಕೆ ಹೇಳ್ತಾರೆ ಅಂತಂದರೆ, ಆಕಾಶ ಅತ್ಯಂತ ಸ್ವಚ್ಛವಾಗಿದೆ, ಮಲಿನ ಮಾಡಲಿಕ್ಕೆ ಸಾಧ್ಯ ಇಲ್ಲದೇ ಇರುವಂತಹ ವಸ್ತು ಅಂದರೆ ಅದು ಆಕಾಶ ಒಂದೇ. ಆ ಆಕಾಶ ತತ್ವದ ಪ್ರತೀಕವೇ ಸದಾಶಿವ. ಸದಾಶಿವ ಅಂತಂದರೆ ಶುಭ್ರವಾಗಿರುವಂಥವನು, ಯಾವಾಗಲೂ ಸ್ವಚ್ಛವಾಗಿರುವಂಥವನು. ಅಂತಹ ಸದಾಶಿವ ತತ್ವವೇ ಶಾಂತ್ಯತೀತ ಕಲಾತ್ಮಿಕ. ಯಾವಾಗಲೂ ಸ್ವಚ್ಛವಾಗಿರೋದು ಅಂತಂದರೆ ಜಗನ್ಮಾತೆ ಆತ್ಮಸ್ವರೂಪಿಣಿ, ಎಲ್ಲ ತತ್ವಗಳಿಗೂ ಆಧಾರವಾಗಿರುವಂಥವಳು. ಹಾಗಾಗಿ ಜಗನ್ಮಾತೆಯನ್ನು ಶಾಂತ್ಯತೀತ ಕಲಾತ್ಮಿಕ, ಶಾಂತ್ಯತೀತ ಎನ್ನುವಂತಹ ಕಲೆಯ ಸ್ವರೂಪವಾದವಳು ಅಂತ ಹೇಳಲಾಗುತ್ತೆ. ಎಲ್ಲವೂ ನಿರಸನವಾಗಿ ಒಂದೇ ಒಂದು ವಸ್ತು ಉಳಿಯುತ್ತೆ, ಅದು ಆತ್ಮವಸ್ತು. ಆ ಆತ್ಮವಸ್ತುವಿನ ಪ್ರತೀಕವೇ ಜಗನ್ಮಾತೆ. ಅಲ್ಲಿ ದ್ವೈತ ಅನ್ನುವಂಥದ್ದು ಇಲ್ಲವೇ ಇಲ್ಲ. ನಾಳೆಯ ದಿವಸ ಮುಂದಿನ ಶ್ಲೋಕದ ಅರ್ಥ ಚಿಂತನೆಯನ್ನು ಮುಂದುವರಿಸೋಣ. ಧನ್ಯವಾದಗಳು.